ಚಿಕ್ಕಮಗಳೂರು ನಗರದ ಕೆಇಬಿ ಇಲಾಖೆ ಸಭಾಂಗಣದಲ್ಲಿ ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರದ ತಾಲೂಕು ಅಧ್ಯಕ್ಷರಾದ ಮಲ್ಲೇಸ್ವಾಮಿಯವರ ಅಧ್ಯಕ್ಷತೆಯಲ್ಲಿ ಜನಸಂಪರ್ಕ ಸಭೆಯನ್ನ ಏರ್ಪಡಿಸಲಾಗಿತ್ತು. ಸಾರ್ವಜನಿಕರು ಹಾಗೂ ರೈತರು ತಮ್ಮ ಅಹವಾಲುಗಳನ್ನು ಮೆಸ್ಕಾಂ ಇಲಾಖೆ ಅಧಿಕಾರಿಗಳ ಮುಂದಿಟ್ಟು ಮಾತನಾಡುತ್ತಾ, ಚಿಕ್ಕಮಗಳೂರು ತಾಲೂಕಿನಲ್ಲಿ ಕನಿಷ್ಠ ಆರು ಮೇನ್ ಯೂನಿಟ್ ಸಬ್ಸ್ಟೇಷನ್ ಸ್ಥಾಪಿಸಬೇಕು ಹಾಗೂ ಎಲ್ಲಿ ಕಂಬಗಳು ವಾಲಿದೆ ಅವುಗಳನ್ನು ಸರಿಪಡಿಸಬೇಕು ಮತ್ತು ಹಾಳಾಗಿರುವ ವೈರ್ಗಳನ್ನು ಬದಲಿಸಿ ಹೊಸ ವೈರ್ಗಳನ್ನು ಹಾಕಬೇಕು, ವಿದ್ಯುತ್ ವೈರ್ಗಳ ಮೇಲೆ ಬಂದಿರುವ ಮರಗಳ ರೆಂಬೆ ಕೊಂಬೆಗಳನ್ನು ಕತ್ತರಿಸಬೇಕು ಎಂದು ಅಧೀಕ್ಷಕ ಇಂಜಿನಿಯರ್ ಮಂಜುನಾಥ್ ಅವರಿಗೆ ತಿಳಿಸಿದರು.
ಕಂಬ ಫುಲ್ ಮಾಲಿದೆ. ಲೈನ್ ಮ್ಯಾನ್ ಇದ್ರ ಬಗ್ಗೆ ಏನೋ ನೋಡ್ದಲ್ಲ, ಏನೋ ಸುಮ್ಮನೆ ಬರ್ತಾರೆ ಹೋಗ್ತಾರೆ. ಏನಾನ ಮುಂದಿನ ಅನಾಹುತ ಆಗ್ಬೇಕಾದ್ರೆ ಮುಂಚೆನೇ ಸರಿಪಡಿಸ್ಬೇಕು ಸರ್ ಅದನ್ನ. ಇನ್ನೊಂದು, ಹೊಸಕೋಟೆ ಗ್ರಾಮದಲ್ಲಿ ಸರ್, ಕುಡಿಯೋ ನೀರಿಗೆ ಟಿ ಸಿ ಬಿ ವೋಲ್ಟೇಜ್ ಇಲ್ಲ ಅಂತ ಪ್ರತ್ಯೇಕ ಟಿ ಸಿ ಬೇಕು ಸರ್ ಇಲ್ಲಿ. ಹಾಂ, ನೀರಿಗೆ. ಹೌದು ಸರ್, ವೋಲ್ಟೇಜ್ ಪ್ರಾಬ್ಲಮ್.
ಮತ್ತೆ ನಾವೇ ಮಾಡೋದಾದ್ರೆ ಇಲ್ಲಿ ಯಾಕೆ ಬರ್ಬೇಕು ಸರ್? ನಾವು ನಾವೆಲ್ಲ ಕೊಟ್ಬಿಡಿ ನಮಗೆ, ನಾವೇ ಮಾಡ್ಕೊಂತೀವಿ.
ಯಾರು ಸರಿಯಾಗಿ ಕೆಲಸ ಮಾಡಲ್ಲ ಲೈನ್ ಮ್ಯಾನ್ಗಳನ್ನ ಬೇರೆ ಕಡೆ ಚೇಂಜ್
ಇಲ್ಲ ಸರ್, ನೀವು ಅದನ್ನ ಕೇಳಬಾರ್ದು, ಗಮನಕ್ಕೆ ತಂದಿದ್ದೀರಾ ಅಂತ ಕೇಳಬಾರ್ದು. ನಿಮ್ಮ ನಿಮ್ಮ ಅಧಿಕಾರಿ ವರ್ಗದವ್ರು ಮತ್ತೆ ಏನ್ ಮಾಡ್ತಾ ಇದ್ದೀರಿ? ಕಂಪ್ಲೇಂಟ್ ಹಂಗೆ ಹೆಂಗಪ್ಪ ನಾವು ಹಂಗೆ ನಾವು ಹಗಲೆಲ್ಲ ಬಂದು ಕಂಪ್ಲೇಂಟ್ ಹೇಳಕ್ಕಾಗುತ್ತಾ? ನೀವು ಅಲ್ಲಿ ಜನ ಇಲ್ವಾ? ಲೈನ್ ಮ್ಯಾನ್ಗಳು ಇಲ್ವಾ? ಅಲ್ಲಿ ಲೈನ್ ಮ್ಯಾನ್ಗಳು ಯಾಕೆ ಇಟ್ಟಿದ್ದೀರಿ?
ನಮ್ಮ ಮೊದಲನೆಯ ಆದ್ಯತೆ ಉತ್ತಮ ಗುಣಮಟ್ಟದ ವಿದ್ಯುತ್ ನೀಡುವುದು. ನೀವು ಇದಕ್ಕೆ ನಮ್ಮ ಹತ್ರ ಏಳು ಅಂಶಗಳಿದ್ವು, ಆರು ಅಂಶಗಳಿದ್ದಾವೆ, ಅವು ಹೇಳ್ತೀನಿ ಏನು ಅಂತ. ಚಿಕ್ಕಮಗಳೂರು ತಾಲೂಕಿನಲ್ಲಿ ಕನಿಷ್ಠ ಆರು ಮೇನ್ ಯೂನಿಟ್ ಸಬ್ಸ್ಟೇಷನ್ ಸ್ಥಾಪಿಸುವ ಕುರಿತು, ಒಂದು ಮತ್ತಾವರ, ಇನ್ನೊಂದು ಕದ್ರಿಮಿದ್ರಿ, ಇನ್ನೊಂದು ಮಾಗಡಿ ಹ್ಯಾಂಡ್ ಪೋಸ್ಟ್, ಇನ್ನೊಂದು ಮಲ್ಲಂದೂರು, ವಸ್ತಾರೆ, ಗಾಣದಾಳು. ಕೆಲವು ಈಗ ಮಾಡ್ತಾ ಇದ್ರಿ, ಇನ್ನು ಕೆಲವು ನಮ್ಮ ಬೇಡಿಕೆ ಅಂತ ಇಟ್ಕೊಳ್ಳಿ. ಆರು ಸಬ್ಸ್ಟೇಷನ್ಸ್ಗಳಿದ್ರೆ ಮಾತ್ರ ನಮ್ಮಲ್ಲಿ ಗುಣಮಟ್ಟದ ಕರೆಂಟ್ ನೀವು ಕೊಡೋಕೆ ಸಾಧ್ಯ.
ಅಧೀಕ್ಷಕ ಇಂಜಿನಿಯರ್ ಮಂಜುನಾಥ್ ಅವರು ಮಾತನಾಡಿ, ಆದಷ್ಟು ಬೇಗ ಈ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸುತ್ತೇವೆ ಎಂದು ಹೇಳಿದರು. ಇದಕ್ಕೆ ಪ್ರತಿಕ್ರಿಯಿಸಿದ ರೈತ ಮುಖಂಡರು, ಹಲವು ವರ್ಷಗಳಿಂದ ಇದೇ ಉತ್ತರವನ್ನ ನೀಡುತ್ತಿದ್ದೀರಿ, ಇನ್ನು ಎಷ್ಟು ವರ್ಷಗಳು ಬೇಕು ಈ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸುವುದಕ್ಕೆ ಎಂದು ಆಕ್ರೋಶ ಹೊರಹಾಕಿದರು. ಈ ವೇಳೆ ಮೆಸ್ಕಾಂ ಇಲಾಖೆ ಅಧಿಕಾರಿಗಳು, ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಹಾಗೂ ರೈತರ ನಡುವೆ ಕೆಲ ಗಂಟೆಗಳ ಕಾಲ ಮಾತಿನ ಚಕಮಕಿ ನಡೆದು ಗಲಾಟೆಗೆ ಕಾರಣವಾಯಿತು. ಗಲಾಟೆ ತೀವ್ರ ಸ್ವರೂಪ ಪಡೆಯುತ್ತಿದ್ದಂತೆ ಸ್ಥಳದಲ್ಲಿದ್ದ ಅಧೀಕ್ಷಕ ಇಂಜಿನಿಯರ್ ಮಂಜುನಾಥ್, ಕಾರ್ಯನಿರ್ವಾಹಕ ಇಂಜಿನಿಯರ್ ಮಾರುತಿ, ಸಹ ಕಾರ್ಯನಿರ್ವಾಹಕ ಇಂಜಿನಿಯರ್ ರಾಜಶೇಖರ್ ಅವರು ಸಭೆಯಿಂದ ತೆರಳಿದರು. ಇದನ್ನ ಖಂಡಿಸಿ ರೈತ ಮುಖಂಡರು ಸಭೆಯನ್ನ ಬಹಿಷ್ಕರಿಸಿ ಧಿಕ್ಕಾರವನ್ನು ಕೂಗಿ ಸಭೆಯಿಂದ ಹೊರನಡೆದು ಕೆಇಬಿ ಇಲಾಖೆ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿದರು.
ಪ್ರಪೋಸಲ್ನ ಎರಡು ಸಲ ಕಳಿಸ್ಕೊಟ್ಟಿದ್ವಿ, ಅದು ಅಪ್ರೂವಲ್ ಆಗಿಲ್ಲ. ಅಪ್ರೂವಲ್ ಯಾಕಾಗಲಿಲ್ಲ?
ಅಂತಂದ್ರೆ ಕದ್ರಿ ಮಿದ್ರಿ ಭಾಗ ಒಂದು ಕದ್ರಿ ಮಿದ್ರಿ ಭಾಗದಲ್ಲಿ ಏನಾಯ್ತು ಅಂತಂದ್ರೆ ನಾವು ಮೂರ್ನಾಲ್ಕು ಲ್ಯಾಂಡು ನಾವು ಹುಡುಕಿದ್ವಿ.
ಸರ್, ಒಂದು ನಿಮಿಷ.
ತೇಗೂರ್ ಹತ್ರ ಒಂದು ಹುಡುಕಿವಿ, ಮೆಡಿಕಲ್ ಕಾಲೇಜರ ಹತ್ರ ಒಂದು ಲ್ಯಾಂಡ್ ಕೇಳಿದ್ವಿ, ಇನ್ನೊಂದು ಸಿದ್ದಾಪುರ ಸ್ಕೂಲ್ ಎದುರುಗಡೆ ಅದು ಇದಕ್ಕೆ ಬರುತ್ತೆ, ಅದು ಮರಡೂರು ಪಂಚಾಯತಿ ಇದು ಗ್ರಾಮ ಪಂಚಾಯತಿ ಇದಕ್ಕೆ ಬರುತ್ತೆ, ಅದನ್ನು ಕೇಳಿದೀವಿ ಅದು. ಬಟ್ ಎಲ್ಲೂ ಲ್ಯಾಂಡು ಅವರು ಕೊಡ್ತಾ ಇಲ್ಲ ಪ್ರೈವೇಟ್ ಲ್ಯಾಂಡ್.
ಸರ್, ನೂರ ಐವತ್ತು ಎಕರೆ ಸರ್ಕಾರಿ ಜಾಗನೇ ಇದೆ.
ಅಲ್ಲ, ಒಂದು ನಿಮಿಷ ಒಂದು ನಿಮಿಷ.
ನೂರ ಐವತ್ತು ಎಕರೆ ಕದ್ರಿಮಿದ್ರಿ ಸರ್ವೆ ನಂಬರ್ ಇನ್ನೂರ ಎಪ್ಪತ್ಮೂರು, ತೇಗೂರು ಸರ್ವೆ ನಂಬರು ಎಲ್ಲ ಸೇರಿ ಇನ್ನೂರ ಎಪ್ಪತ್ಮೂರು ಎಕರೆ ಸರ್ಕಾರಿ ಭೂಮಿ ಇದೆ.
ಅಲ್ಲಲ್ಲ, ನಾವು ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಹೇಳ್ತೀನಿ ಕೇಳಿ, ಒಂದ್ ನಿಮಿಷ ಹೇಳ್ತೀನಿ ಕೇಳಿ. ನಾವು ಎಲ್ಲಾ ಸರ್ವೆ ನಂಬರ್ನು ಹುಡುಕಿ ತಹಶೀಲ್ದಾರಿಗೆ ಕೊಟ್ವಿ. ತಹಶೀಲ್ದಾರು ಫಾರೆಸ್ಟ್ನರಿಗೆ ಕೊಟ್ಟ ಮೇಲೆ ಫಾರೆಸ್ಟ್ ಒಪಿನಿಯನ್ ಏನಂತ ಬಂತು ಅಂದ್ರೆ ಯಾವುದಕ್ಕೂ ನಾವು ನಮ್ದು ತಕರಾರು ತಕರಾರಿದೆ ಅಂತ ಬಂತು. ಅಲ್ಲಿಗೆ ಏನಾಯ್ತು ಅಂದ್ರೆ ಆ ಪ್ರಪೋಸಲ್ ಅಲ್ಲಿ ಏನು ಇತ್ತು, ಸರ್ವೆ ನಂಬರ್ ಐವತ್ಮೂರು ಬವನಹಳ್ಳಿದು ಒಂದು ಕೇಳಿದ್ವಿ, ಅದು ನಿಂತು.
ಒಂದು ನಿಮಿಷ, ಒಂದು ನಿಮಿಷ. ಅದು ಸೋಷಿಯಲ್ ಫಾರೆಸ್ಟ್ಗೆ ಕಾಂಟ್ರಾಕ್ಟ್ ಅಲ್ಲಿ ಕೊಟ್ಟಿರೋ ಭೂಮಿ.
ಹ್ಮ್.
ಸೋಷಿಯಲ್ ಫಾರೆಸ್ಟ್ಗೆ ಕಾಂಟ್ರಾಕ್ಟರ್ ಕೊಟ್ಟಿರೋ ಭೂಮಿ ಅದು, ಕಾಂಟ್ರಾಕ್ಟ್ ಅಲ್ಲಿ ಕೊಟ್ಟಿದ್ದು. ಮೆಡಿಕಲ್ ಕಾಲೇಜ್ ಕೂಡ ಫಾರೆಸ್ಟ್ ಕಡದೆ ಮಾಡಿದ್ದು. ಯಾರು ಒಳ್ಳೆಯರಿದ್ದಾರೆ ಸರ್? ನೋಡ್ತಾ ಇದ್ದೀರಿ.
ನಾವು ಭರವಸೆ ಕೊಡ್ತೀವಿ, ಗ್ಯಾರಂಟಿ. ನಿಮ್ಮ ಸಮಸ್ಯೆ ನಾವು ಭರವಸೆ ಕೊಡ್ತೀವಿ.
ಸರ್, ನೋಟ್ ಮಾಡ್ಕೊಳ್ಳಿ ಸರ್, ನೋಟ್ ಮಾಡ್ಕೊಳ್ಳಿ, ನೋಟ್ ಮಾಡ್ಕೊಳ್ಳಿ.
ಅಧಿಕಾರಿಗಳಿಗೆ ಮಾತಾಡೋಕ್ಕೋಸ್ಕರ ಅವಕಾಶ ಒಂದೇ ವಾರದಿಂದ ನೀವು ಮಾತಾಡ್ತೀರ ನಾವು.
ಹೇಗೆ ಅರ್ಧಕ್ಕೆ ನಮ್ಮ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರ ಸಮ್ಮುಖದಲ್ಲಿ ನಡೀತಿರ್ತಕ್ಕಂಥ ಸಭೆಗೆ ಅರ್ಧಕ್ಕೆ ಅವರು ಸಭೆಯಿಂದ ಎದ್ದು ನಿರ್ಗಮಿಸಿದ್ದಾರೆ ಸೂಪರಿಂಟೆಂಡೆಂಟ್ ಆಫ್ ಇಂಜಿನಿಯರು. ನಾವು ಹೊರಗಡೆ ಗೆರವು ಮಾಡ್ತೀವಿ, ಅವ್ರು ಕ್ಷಮೆ ಕೇಳಿದ್ರೆ ಒಳಗಡೆ ಬರ್ತೀವಿ. ಧಿಕ್ಕಾರ, ಧಿಕ್ಕಾರ ಸೂಪರಿಂಟೆಂಡೆಂಟ್ ಇಂಜಿನಿಯರಿಗೆ, ಇಂಜಿನಿಯರಿಗೆ ನ್ಯಾಯ ಬೇಕು, ಬೇಕೇ ಬೇಕು.
ಅಧೀಕ್ಷಕ ಇಂಜಿನಿಯರ್ ಅವರು ಸ್ಥಳಕ್ಕೆ ಬಂದು ಕ್ಷಮೆ ಕೇಳುವವರೆಗೂ ನಾವು ಸಭೆಗೆ ಬರುವುದಿಲ್ಲ ಎಂದು ಪ್ರತಿಭಟಿಸಿದರು. ಕೆಲ ನಿಮಿಷಗಳ ಬಳಿಕ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಅಧೀಕ್ಷಕ ಇಂಜಿನಿಯರ್ ಮಂಜುನಾಥ್ ಅವರು ಪ್ರತಿಭಟನಾಕಾರರನ್ನ ಸಮಾಧಾನಿಸಿ ಪ್ರತಿಭಟನೆಯನ್ನ ಹಿಂಪಡೆಯುವಂತೆ ತಿಳಿಸಿದರು. ರೈತ ಮುಖಂಡರು ಮಾತನಾಡಿ, ಇದು ಸಾಂಕೇತಿಕ ಪ್ರತಿಭಟನೆ, ಇನ್ನ ಹದಿನೈದು ದಿನದೊಳಗೆ ನಮ್ಮ ಬೇಡಿಕೆಗಳನ್ನು ಈಡೇರಿಸದಿದ್ದಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು.
ಇಂಜಿನಿಯರಿಗೆ ಅಸಹಾಯಕ ಅಧಿಕಾರಿ, ಅಸಹಾಯಕ ಅಧಿಕಾರಿ ತೊಲಗಲಿ, ಅಸಹಾಯಕ ಅಧಿಕಾರಿ ತೊಲಗಲಿ, ಅಸಹಾಯಕ ಅಧಿಕಾರಿ ತೊಲಗಲಿ, ಅಸಹಾಯಕ ಅಧಿಕಾರಿ ತೊಲಗಲಿ. ಜನಸಂಪರ್ಕ ಸಭೆಗೆ ಅರ್ಧಕ್ಕೆ ಗೈರುವಾದ ಸಿಬ್ಬಂದಿಗೆ, ಜನಸಂಪರ್ಕ ಸಭೆಗೆ ಅರ್ಧಕ್ಕೆ ನಿರ್ಗಮಿಸಿದ ಸೂಪರಿಂಟೆಂಡೆಂಟ್ ಇಂಜಿನಿಯರ್ಗೆ, ಸಭೆಗೆ ಅರ್ಧಕ್ಕೆ ನಿರ್ಗಮಿಸಿದ ಸೂಪರಿಂಟೆಂಡೆಂಟ್ ಇಂಜಿನಿಯರ್ಗೆ ಅಸಹಾಯಕ ಅಧಿಕಾರಿ, ಅಸಹಾಯಕ ಅಧಿಕಾರಿ.
ಒಟ್ಟಾರೆ ಚಿಕ್ಕಮಗಳೂರು ಕೆಇಬಿ ಇಲಾಖೆ ಸಭಾಂಗಣದಲ್ಲಿ ನಡೆದ ಜನಸಂಪರ್ಕ ಸಭೆ ಗಲಾಟೆಯೊಂದಿಗೆ ಅಂತ್ಯವಾಯಿತು.